ಅಪ್ಪ ಅಮ್ಮಂದಿರ, ಅಕ್ಕ ತಂಗಿರ, ಅಣ್ಣ ತಮ್ದಿರ, ನಿಮ್ಮೆಲ್ರಿಗೂ ನನ್ನ ನಮಸ್ಕಾರ.
ಇಲ್ಲಿ ನೋಡಪ್ಪ, ಕಿವಿ ಒಳಗೆಲ್ಲ ಹೋಗ್ತಾವ. ಅಲ್ಲ, ನಿಲ್ಬೋದು, ತೊಂದರೆ ಇಲ್ಲ.
ನೀವು ಸ್ಟ್ಯಾಚ್ಯೂ ತರ.
ಆ ದಾರಿ ಎಂಟ್ರಿ ಇದು ಒಳಗಡೆಗೆ.
ಹಾಂ,
ನಾನು ಅದಕ್ಕೆ ನೋವು ಮಾಡ್ತಾ ಇಲ್ಲ.
ಇಷ್ಟು ಹನಿ ಸಿಕ್ಕಿದೆ.
ಮೂಗೊಳಗೋಯ್ತು ನೋಡಿ.
ನೆಕ್ ಬೇಕು, ನೆಕ್ ಬೇಕು.
वो स्मेल दूसरा हनी बीज को वार्निंग है.
ಹಲೋ, ನಮಸ್ಕಾರ ನಮ್ಮವ್ರಿಗೆ. ಸೊ ಯಲ್ಲಾಪುರಿನ ಬಾರೆ ರೋಡಲ್ಲಿ ಬಳಸೆ ಅನ್ನೋ ಊರಿಗೆ ಬಂದಿದ್ದೀವಿ ನಾನು ಮತ್ತು ನಮ್ಮ ಟೀಮ್ ಜೊತೆಗೆ. ಆ್ಯಂಡ್ ನಿಷದ್ ಅಂಕಲ್ ಕೂಡ ಇದ್ದಾರೆ, ಅಂದರೆ ಸಿನಿಮ್ಯಾಟೋಗ್ರಾಫರ್, ನಮ್ಮ ಸಿನಿಮ್ಯಾಟೋಗ್ರಾಫರ್. ಆ್ಯಂಡ್ ಸಾಕಷ್ಟು ಶಾರ್ಟ್ ಫಿಲ್ಮ್ ಕವರ್ ಸಾಂಗಳೆಲ್ಲ ನೋಡಿರ್ಬೋದು ನೀವು, ನೀ ಪರಿಚಯ ಅನ್ನೋ ಸಾಂಗು ಅದೆಲ್ಲ ಅವರೇ ಮಾಡಿದ್ದು. ಅವ್ರ ಜೊತೆಗೆ ಒಂದು ಡಾಕ್ಯುಮೆಂಟ್ರಿ ಶೂಟಿಗೆ ಬಂದಿದ್ದೀವಿ ಬಳಸೆ ಅನ್ನೋ ಊರಲ್ಲಿ. ಅಂದರೆ ಕಾನ್ಸೆಪ್ಟ್ ಹನಿ ಬಿ ಇಟ್ಕೊಂಡು ಒಂದು ಬಾಕ್ಸ್ ಇಟ್ಕೊಂಡು ಯಾವ ಥರ ಸಾಕ್ತಾರೋ ಅದ್ರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಡಾಕ್ಯುಮೆಂಟ್ರಿ ಮಾಡೋಕ್ಕೆ ಬಂದಿದ್ದೀವಿ. ಸೊ ಶೂಟೆಲ್ಲ ಮಾಡ್ತೀವಿ, ಎಷ್ಟಾಗತ್ತೆ ಅಷ್ಟು ತೋರಿಸ್ತೀನಿ. ಅಂದರೆ ಎಕ್ಸ್ಪ್ಲೇನ್ ಕೂಡ ಮಾಡ್ತಾರೆ ಅವರು, ದೊಡ್ಡವರು ಇದ್ದಾರೆ, ನಾನು ಇದ್ದೀನಿ, ಎಕ್ಸ್ಪ್ಲೇನ್ ಕೂಡ ಮಾಡ್ತೀವಿ, ಎಷ್ಟಾಗತ್ತಷ್ಟು ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ.
ಇಲ್ಲಿ ನೋಡಪ್ಪ, ಇದು ದಾರಿ ಎಂಟ್ರಿ ಇದು ಒಳಗಡೆಗೆ.
ಹಾಂ ಹಾಂ
ಆಮೇಲೆ ಇಲ್ಲಿ ಒಂದು ಹೋಲ್ ಇದೆ, ಇದು ಜಸ್ಟ್ ಫಾರ್ ಟೆಂಪರೇಚರ್ ಮೇಂಟೈನ್ ವೆಂಟಿಲೇಷನ್ಗೆ.
ವೆಂಟಿಲೇಷನ್.
ಓಕೆ ಹಾಂ
ಇದು ಇಲ್ಲಿ ಫ್ಯಾಮಿಲಿ ಇರುತ್ತೆ, ಫ್ಯಾಮಿಲಿ ಈ ಬಾಕ್ಸ್ ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ.
ಹ್ಞೂ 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 ಹ್ಞೂ
ಇದನ್ನ ಇದು ಸೂಪರ್, ಇದು ಸೂಪರ್, ಎರಡು ಇಟ್ಟಿದ್ದಾರೆ ಇಲ್ಲಿ. ಅಲ್ಲಿ ಒಂದೇ ಇತ್ತು.
ಒಂದೇ ಇತ್ತು.
ಈಗ ಇಲ್ಲಿ ಫೋರ್, ಇಲ್ಲಿ ಫೋರ್, ಆ ಥರ ಫೈವ್ ಏನು ತೆಗೆದ್ರಲ್ಲ.
ಹಾಂ
ಇಲ್ಲಿ ಇದ್ರಲ್ಲಿ ಎಷ್ಟಿದೆ? ಐದೇ, ಐದಿಂದ ಇದಾ?
ಐದು ಐದೇ ಇದೆ, ಹಾಂ, ಐದು ಐದೇ ಇದೆ.
ಹ್ಮ್ ಈ ಇಲ್ಲಿ ಒಂದು ಐದು, ಇಲ್ಲ ಐದು ಇರುತ್ತೆ. ಈಗ ಅದರಲ್ಲಿ ಎಷ್ಟು ತೆಗೆದ್ರಲ್ಲ ಅದಕ್ಕಿಂತ ಡಬಲ್ ಇದ್ರಲ್ಲಿ ಇರುತ್ತೆ.
ಇದು ಓಪನ್ ಮಾಡಬೇಕಾ?
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಜಸ್ಟ್ ಅದು ಅಲ್ಲಿ ಮಾಡ್ತಿರಲ್ಲ ಅದನ್ನ ಹೇಳಿ.
ಹೇಳ್ ಹೇಳ್ ಈಗ ನನಗೇನಿದೆ, ಒಂದೇ ಸಲ ನಾನು ತೆಗಿಬೇಕು, ಮತ್ತೆ ಮತ್ತೆ ತೆಗಿತಾ ಇರ್ಲಿಕ್ಕೆ ಬೇಜಾರು. ಇದರಲ್ಲಿ ತುಂಬಿದ ಮೇಲೆ ಇನ್ನೊಂದು ಇಡ್ತೀನಿ, ಅದರಲ್ಲೂ ತುಂಬಿದ ಮೇಲೆ ಎರಡು ಒಟ್ಟಿಗೆ ತೆಗಿತೀನಿ, ಎಕ್ಸ್ಟ್ರಾಕ್ಟ್ ಮಾಡ್ತೀನಿ.
ಹಾಂ
ಹ್ಞೂ, ಅದು ಮತ್ತೆ
ಮತ್ತೆ ಮತ್ತೆ ಮಾಡೋದು ಬೇಡ, ಅದು ತನ್ನ ಕೆಲಸ ಮಾಡ್ತಾ ಹೋಗ್ತದೆ. ಕೆಳಗೆ ತುಂಬ್ತಂದ್ರೆ ಮೇಲೆ ಶುರು ಮಾಡ್ತದೆ.
ಓಕೆ
ಇದು
ಎರಡು ಸೇರಿಸಿ ಒಟ್ಟಿಗೆ ತೆಗಿ ಟೈಮ್.
ಹಾಂ, ಅದು ಕೆಳಗಡೆಯಿಂದ.
to avoid other insects, ants
and ಹಾಂ,
ಹ್ಞೂ ಹಾಂ, ಕೆಳಗಡೆಯಿಂದ.
ಅವು ಬರೋ ಮೇಲ್ಗಡೆ ಬರೋದಕ್ಕೆ ಅವಾಯ್ಡ್ ಮಾಡೋದಕ್ಕೆ ಇಲ್ಲಿ ಗ್ರೀಸ್ ಹಚ್ತಾರ,
ಓಕೆ ಓಕೆ
ಅದರಲ್ಲಿ ನೀರು ತುಂಬಿಡ್ತಾರೆ,
ನೀರು ತುಂಬ್ತಾರ ಅಥವಾ ಗ್ರೀಸ್.
ಗ್ರೀಸ್ ಇರುತ್ತೆ.
ಸಮೀಪ ನಿಲ್ಬೋದಾ ಇಲ್ಲಿ?
ಅಲ್ಲ, ನಿಲ್ಬೋದು, ತೊಂದರೆ ಇಲ್ಲ.
ನಿಲ್ಬೋದು ನಿಲ್ಬೋದು. ನೀವು ಸ್ಟ್ಯಾಚ್ಯೂ ಥರ ಒಂದು
ಆ.
ಹ್ಞೂ ಹ್ಞೂ
ಮಾತಾಡ್ಬೋದಾ? ಸಂತೋಷ.
ಹ್ಞೂ ಸರಿ ಸ್ವಲ್ಪ ಕಟ್ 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 ಕಟ್. ನಾನು ಅದಕ್ಕೆ ನೋವು ಮಾಡ್ತಾ ಇಲ್ಲ, ಇನ್ನೊಂದು ಕಡೆ ತಾಕ್ತಾ ಇಲ್ಲ.
ಹ್ಮ್
ಎರಡೂ ಕಡೆ ಆ್ಯಂಗಲಲ್ಲಿ ನೋಡಬೇಕು, ಈ ಆ್ಯಂಗಲ್ಲು ಮತ್ತು ಆ ಆ ಕಡೆ ಆ್ಯಂಗಲ್ ನೋಡಿ. ಈ ಥರ ಸ್ಮೂತಾಗಿ ಆಗ್ಬೇಕು.
ಇದರಲ್ಲಿ ರಾಣಿ ಇತ್ತಾನ.
ಯಾವುದ್ರಲ್ಲಿ ಈಗ ತೊಗೊಂಡ್ರೆ
ಹ್ಮ್.
ನಿಧಾನವಾಗಿ ಇಳಿಸ್ಬೇಕು. ಬಾಸ್, ಅವಕ್ಕೆ ನೋವಾಗದಿದ್ದರೆ ಅವು ಏನು ಮಾಡೋದು. ಕಟ್ಟು ಮುಗೀತು, ಕೆಳಗಡೆ ಕಟ್ಟು ಮುಗಿದ ಮೇಲೆ ಮೇಲಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಈಗ ಇದು ಸಿಂಬಲ್, ಇದು ನನಗೆ ಜಾಗ ಇಲ್ಲ, ನನಗೆ ನೀನು ಜಾಗ ಕೊಡು ಬೇರೆ.
ಹಾಂ,
ಆಯ್ತು, ಓಕೆ,
ಇದು ಕಟ್ ಮಾಡ್ಲಿಕ್ಕೆ ಆಗ್ತದೆ ಈಗ.
ಈಗ ಆಗ್ತದೆ ಪಟ್ಟು. ಅದಕ್ಕೆ ಕೇಳಿದ್ದು ನಾನು, ನಮ್ಮ ಮಾಡ್ಕೊಡ್ತೀನಿ. ಇದನ್ನು ಹಚ್ಚಿ ಕೊಟ್ಬಿಟ್ರೆ ಬೆಳೆಸ್ತು.
ಏನದು?
ಇದು ಒಂದು ಜೇನು, ಸಣ್ಣ ಪ್ರಕಾರ, ಸಣ್ಣ ಮಣ್ಣು.
ಇಲ್ಲೇ ಇದೆ ನೋಡಿ, ಇಲ್ಲೇ ಇಲ್ಲೇ ಒಂದು ಹಾರ್ತಾ ಇದೆ.
ಇದು ಕಚ್ಚಲ್ಲ, ಹೀಗೆ ಹಿಡಿಯುತ್ತೆ.
ಹ್ಮ್
ಹ್ಞೂ, ಓಕೆ, ಇಷ್ಟು ಸಣ್ಣದು,
ಆಯ್ತದ. ಇದರ ಬರೀ ಒಂದು ಮುನ್ನೂರಿಂದ ನಾಲ್ಕುನೂರು ಗ್ರಾಮ್ ಸಿಗುತ್ತೆ ವರ್ಷಕ್ಕೆ.
ಟಫ್ ಇದೆ.
ಬಟ್ ಅದರ ರೇಟು ಎರಡು ಸಾವಿರ ರೂಪಾಯಿವರೆಗೆ ಇದೆ.
ಮೊಟ್ಟೆ ಅದು ಯಾವುದೇ ಈಗ ಕಡ್ದು ಅಲ್ಲಿ
ಹೌದು.
ತುಂಬ ಸಣ್ಣದಿದೆ. ಹಾಂ ಹಾಂ.
ಹ್ಞೂ
ಹಾಗೆ ಇಲ್ಲ.
ತಲೆಲ್ಲ ಹೊಕ್ಕೊಂಡಿರ್ತದೆ ಸರ್ ಅದು.
ಕಿವಿ ಒಳಗೆಲ್ಲ ಹೋಗ್ತಾವ.
ಹ್ಮ್.
ಹ್ಞೂ.
ಓ.
ಹ್ಮ್ ನಡ್ರಿ ಹೋಗೋಣ. ಹಾಂ, ಮೂಗೊಳಗೆ ಹೋಯ್ತು ನೋಡಿ.
ಸೊ ಮಾರ್ನಿಂಗ್ ಬಂದಿದ್ವಿ, ಇವಾಗ ಶೂಟ್ ಆಗಿದೆ, ಹೋಗ್ತಿದ್ದೀವಿ. ಕಲ್ ಇನ್ನೊಂದು ಸತಿ
इधर पकड़ेगा वो, अंदर भी नहीं बाहर भी नहीं बस.
ನೋಡುವ, ತೊಗೊಂಡ್ರ?
ಹ್ಮ್.
ಇಲ್ಲಿ ಕೊಡಿ, ಕೈಯಲ್ಲಿ ತಗೊಳ್ಳಿ.
ಬೇಡ ಬೇಡ, ಹಿಂಗೆ ಕೈಯಲ್ಲಿ ಕೊಡಿ. ಸ್ವಲ್ಪ ಹಾಗೆ, ಸ್ವಲ್ಪ ಸಾಕು ಸಾಕು ಸಾಕು. ಡೈರೆಕ್ಟ್
ಹ್ಮ್ ತಿನ್ಬೇಕು.
ನೆಕ್ಕರೆ ನೆಕ್ಕಬೇಕು, ನೆಕ್ಕಬೇಕು, ಕುಡಿಬಾರ್ದು. ಹಾಂ
ಸಾಕಾಗಿದೆ, ಫುಲ್ ನ್ಯಾಚುರಲ್ ಒರಿಜಿನಲ್. ಈಗಿನ ತೆಗೆದು ಇಲ್ಲೇ ಕೈಯಲ್ಲಿ ಹಾಕಿ ಕೊಟ್ಟಿದ್ದು, ಮಸ್ತಿದೆ. ಹಾಂ, ನಾ ಒಂದು ಬಾಕ್ಸ್ದು ಐದು ಫ್ರೇಮ್ದು ಇಷ್ಟು ಹನಿ ಸಿಕ್ಕಿದೆ.
ಹಾಂ, ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ
ಹ್ಞೂ ಹ್ಞೂ.
ಗಾಳಿ.
ಅಂಕಲ್ ಹೆಂಗಿತ್ತು ಅಂಕಲ್, ಹೆಂಗಿತ್ತು?
ಇಲ್ಲ ಆಯಿತು, ತೊಗೊಂಡು ಕೈಯಲ್ಲೇ ತೊಗೊಂಡು.
ಒಳ್ಳೆ ಹೊಸ ಎಕ್ಸ್ಪೀರಿಯನ್ಸ್.
ಒಳ್ಳೇದು, ಮಜಾ.
ಹಾಂ,
ಈ ಥರ ಜಾಗಗಳಂತಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಹೆವಿ ಒಂಥರ ಸ್ವರ್ಗ ರೀ, ಏನು ಕಿರಿಕಿರಿ ಇರಲ್ಲ ಯಾರ್ದು, ಶಾಂತ ಫುಲ್ಲು ಥರ ಮಜಾ ಇದೆ, ಹೆವಿ ಮಜಾ ಬರುತ್ತೆ ಇಂಥ ಜಾಗದಲ್ಲಿ. ಇಲ್ಲಿ ನೋಡಿ, ಇದೇ ಪೆಟ್ಟಿಗೆ, ಗೊತ್ತಿರ್ಬೋದು, ಅದು ನಾನು ಒಂದು ಮಾತು ತೋರಿಸ್ತಿದ್ದೀನಿ. ಇಲ್ಲೊಂದಿದೆ, ಇಲ್ಲೊಂದಿದೆ, ಒಂದಿದೆ ಆ್ಯಂಡ್ ಮತ್ತೊಂದು ಇಲ್ಲೊಂದಿದೆ ಅಷ್ಟೇ. ಸೊ ನೋಡಿ, ಜಸ್ಟ್ ನಿಮಗೇನೋ ಒಂದೇ ತೋರಿಸ್ತೀನಿ. ಈ ಕಡೆ ಇವ್ರುಗಳ ಮನೆ ಇದೆ ಆ್ಯಂಡ್ ಈ ಕಡೆ ಹಳ್ಳ ಅಂದರೆ ನದಿ ಹರಿತಾ ಹೋಗ್ತಿರತ್ತೆ. ಸೊ ಮಿಡಲಲ್ಲಿ ರಸ್ತೆ, ಈ ಕಡೆ ಹಳ್ಳ, ಈ ಕಡೆ ರಸ್ತೆ, ಈ ಕಡೆ ತೋಟ, ಅದ್ರ ಪಕ್ಕ ಅವ್ರ ಮನೆಗಳು. ಒಂಥರ ಏನು ಚಂದ ಅಂದರೆ ಏನು ಸುಖ ಗೊತ್ತಾ ಇಲ್ಲಿದ್ರೆ, ಏನು ಬ್ಯಾರ್ ಲೆವೆಲ್. <laughs>
ಈ ಪ್ರೇಯಿಂಗ್ ಮ್ಯಾಂಟಿಸ್ ಅದು.
ಹಾಂ, ಇಲ್ಲ ಇಲ್ಲ ಇಲ್ಲಿ
ಪ್ರೇಯಿಂಗ್ ಮ್ಯಾಂಟಿಸ್
ಎಲ್ಲಿದೆ
ಇಲ್ಲಿ. ಓಹೋ, ಬಿಸಿಲಿಗೆ ಹೋಗಿ ಕಚ್ಚೋದಿಲ್ಲಲ್ಲ ಅದು, ಓಡಿದರೆ ಗೊತ್ತಾಗೋದಿಲ್ಲ, ಗೊತ್ತಾಗೋಲ್ಲ.
ಕಾಣ್ತಾನೆ ಇಲ್ಲ, ಎಲ್ಲಿದೆ ಅಂತ. ಓಕೆ, ಇಲ್ಲಿದೆ.
ಅದು ತುಳಸಿ ಗಿಡ
ನಾವು ಇಲ್ಲಿ ನಿಂತೀವಿ,
ಏನ ಸರ್, ಏನು ಹೇಳ್ತಾರೆ ಇದಕ್ಕೆ?
ಬೀಜ. ಪ್ರೇಯಿಂಗ್ ಮ್ಯಾಂಟಿಸ್.
ಪ್ರೇಮ್ ಮೆಂಟಿಸ್.
ಅಲ್ಲ, ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ, ಬನ್ನಿ.
ಸೊ ಒಂದು ಒಳ್ಳೆ ಫೋಟೋ, ಗ್ರೂಪ್ ಫೋಟೋ
ಬೇರೆ ನಾವು ತೆಗಿತೀವಿ. ಹಾಂ, ನೀವು ತೆಗಿತೀವಿ, ನಾನು ಬರ್ತೀನಿ. ಅವ್ರು ಬರ್ರಿ. ಹೌದು, ಅವರು ಫ್ಯಾಮಿಲಿ. ನೀವು ಬರ್ರಿ, ನೀವು ಒಬ್ಬರೇ ಯಾರು ಬನ್ನಿ.
ಇದು ಯಾಕೆ ಬರ್ತಾ ಇಲ್ಲ ಇದರಲ್ಲಿ?
ಬರ್ತೀವಿ ಹಾಗಲ್ಲ, ನೀವು ಹೋಗಿ ಅಂತೀನಿ
ಹಾಂ, ಇರಲಿ ರೀ, ಬನ್ನಿ.
ಸರಿ, ಇನ್ನೊಂದ್ಸತಿ.
ಬಳಸೆಯಲ್ಲಿ ಸಂತೋಷ ಅವ್ರ ಮನೆಯಲ್ಲಿ ಜೇನುಗೂಡು ಬಗ್ಗೆ ವಿಡಿಯೋ ಮಾಡ್ತಾ
ಮುಳ್ಳು ಅಂತೀವಿ,
हाँ
ಮುಳ್ಳು
ಸ್ಟಿಂಜ್. ಹಾಂ,
हाँ हाँ,
उसको निकाल दिया ना तो वो बॉडी से डिस्कनेक्ट नहीं होने का वो हनी बीज का।
उसका हाँ हनी बी का।
वो डिस्कनेक्ट हो गया तो उसका केमिकल रिलीज हो जाता है ना, तो वो स्मेल दूसरा हनी बीज को वार्निंग है,
हाँ
ಹಾಂ
ये डेंजर है,
हाँ हाँ हाँ, डेंजर है, समथिंग है डेंजर।
ಓಕೆ, ಹಾಂ ಹಾಂ ಹಾಂ
तो then others will start attacking.
Okay.
Okay,
तो आप उसको कैसे भी उसका स्टिंग छूटने का नहीं, ऐसा निकाल दिया तो अभी ऐसे ही मुझे उन्होंने निकाल दिया मुझे
हाँ, स्लोली निकल।
ಹ್ಞೂ
परसों।
एक्चुअल में वो काटते टाइम कुछ पॉइजन छोड़ता है या नहीं?
नहीं नहीं छोड़ता है वो काटने के बाद उसका वो बॉडी से डिस्कनेक्ट होता है ना, तभी वो केमिकल रिलीज होता है।
नहीं छोड़ता। हाँ, Okay okay,
ये स्नेक बाइट करता है ना, वैसे बाइट तो तुरंत नहीं होता है, थोड़ा टाइम होने के बाद वो रिलीज होता है।
हाँ, हम्म,
ऐसे ही है, सेम अभी बताए ना ऐसे।
स्नेक बाइट्स में भी वैरायटी है।
हाँ
स्नेक के।
आपको बाइट करता है ना,
हाँ
हाँ
इस उसका फैंग
हाँ
हाँ
ऐसे अंदर जाएगा, वो अपना मर्जी से छोड़ेगा
हाँ हाँ,
हाँ, यस,
पॉइजन।
कितना क्वांटिटी चाहिए वो
हाँ, वो ड्राई बाइट भी कर सकता है।
कर सकते हैं।
ಹಾಂ
वो अभी किसी को डराने का है, वो ड्राई बाइट भी करेगा,
ड्राइवर
ಹ್ಞೂ
वो पॉइजन वेस्ट नहीं करेगा।
पॉइजन नहीं छोड़ेगा।
ಓಕೆ.
वो अपना मर्जी से, वो जब भी when it is necessary then only it releases its poison.
छोड़ने के लिए थोड़ा टाइम चाहिए।
ಹಾಂ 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 ಹಾಂ.
वो रिचर्ड एटनबरो वो दिखाता है ड्राई बाइट्स।
ಹ್ಞೂ
वो रिचर्ड एटनबरो नहीं, एक और है विटेकर,
ಹ್ಞೂ
हम्म
वो आगुम्बे में उसका रिसर्च इंस्टीट्यूट बनाया, वो रियल वीडियो बनाया।
हम्म
वो बाइट करता है, वो रिलीज नहीं करता है,
ಹ್ಞೂ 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 ಹ್ಞೂ
पॉइजन रिलीज नहीं करता वो। That poison उसको भी रीजनरेट करना है ना, तो it requires energy.
हम्म
वो इसलिए सोचिए when it is necessary then only release करता है।
Then only it will release.
अब वो मर जाएगा ना, क्यों अपने आप हनी भी क्यों स्टिंग करेगा दूसरे को?
ಅದ್ರ ಮರ್ಜಿಯಿಂದ. ಹ್ಞೂ
वो, वो म- मैं मर जाऊंगा बोल के मालूम है उसको,
Single item मर जाता है।
ಹೌದು.
स्टिंग करेगा तो वो क्यों करेगा? व्हेन उसको डेंजर है पता चलेगा तभी करता है वो। डिग्री स्टडी कर रहा था तभी डिसेक्शन करने के लिए देता था लीच को।
हाँ हाँ हाँ
लीच को एक ही दांत रहता है,
अच्छा।
ऐसा शेप।
हम्म
उसको एक दो तीन चार पाँच छः छह सरफेस मिलता है।
हम्म हम्म
ಹ್ಞೂ
दांत वो जब खाएगा छह सरफेस ओपन हो जाता है।
हाँ
ಹ್ಞೂ
और वो क्या उसको बोलते हैं,
ಬ್ಲಡ್.
हाँ, ಎಂತ ಇಂಜೆಕ್ಷನ್ ಕೊಟ್ಟಾಗ,
एनेस्थेटिक।
हाँ एनेस्थेटिक छोड़ता है उस काटने से पहले एनेस्थेटिक छोड़ के
हम्म
ಹಾಂ
हम्म सेंसलेस कर देगा।
काटता है, तो आपको सेंस नहीं होगा, उधर खून आता रहेगा।
ಓಕೆ, ಹೌದು.
और वो जब तक उसका एनेस्थेटिक वेल टाइम खत्म नहीं होता है तब तक वो ब्लड नहीं रुकता है, आता रहेगा,
ಹ್ಞೂ ಹ್ಞೂ
क्लोटिंग होता नहीं वो।
क्लॉट नहीं होता है। डिग्री में हम लोगों को डिसेक्ट करने के लिए देता था लीच को पकड़ के, वो पकड़ के लाने के लिए भी पांच रुपए।
ಹ್ಞೂ
हम लोग क्या करता था, वो लीच डिसेक्ट नहीं करता है तो मार्क्स नहीं देता था डिग्री में।
ಹೌದು. ಹಾಂ
तो क्या करने का, एक भैंस को लेके जाके वो कीचड़ में है वो पॉन्ड सब में खड़ा खड़ा करने का, वो भैंस को पकड़ के इतना मोटा हो जाता है कोई,
ಹಾಂ ಹಾಂ ಹಾಂ
ಹ್ಮ್ ಲೆಗ್.
वो बड़ा एक लीच इतना पतला रहेगा, हाँ खून पीने के बाद इतना मोटा हो जाता है।
बलून जैसा।
ಹೌದು.
तो भैंस को बाहर लाके वो लीच सब निकालने का, निकाल के डब्बे में डाल के लेके जाता था कॉलेज।
ಹ್ಞೂ ಹ್ಞೂ.